Everyone, welcome back to our YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ನಾನು ಇವತ್ತು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಬಂದುಬಿಟ್ಟು ನನ್ನ ಬ್ರದರ್ದು ಪ್ರೀ ವೆಡ್ಡಿಂಗ್ ಫೋಟೋಶೂಟ್ದು ವಿಡಿಯೋ ಆಗಿರುತ್ತೆ, ಒಂದು ಚಿಕ್ಕ ವಿಡಿಯೋ. ಇದಕ್ಕೆ ಸಾಂಗ್ ಕೂಡ ಎಡಿಟ್ ಮಾಡಿ ಹಾಕಿದರು, ಬಟ್ ನಾನು ಕಾಪಿರೈಟ್ ಬರುತ್ತೆ ಅನ್ನೋ ರೀಸನ್ನಿಂದ ಸಾಂಗ್ನ ಮ್ಯೂಟ್ ಮಾಡಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಆ್ಯಂಡ್ ಈ ಪೂರ್ತಿ wedding shoot, sorry, pre wedding shoot ಬಂದುಬಿಟ್ಟು ಬ್ಯಾಂಗ್ಳೂರಲ್ಲಿ ಮಾಡಿಸಿದ್ದು. ನನಗೆ ಕರೆಕ್ಟಾಗಿ ಯಾವ ಪ್ಲೇಸು ಅಂತ ಗೊತ್ತಿಲ್ಲ. ಸೊ ಈ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ದರೆ ನೀವು ಲೈಕ್, ಶೇರ್, ಕಮೆಂಟ್ನ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಓವರಾಲ್ ಇದು ಫೋಟೋ ಶೂಟ್ ಹಾಗೆ ವಿಡಿಯೋ ಹಾಗೆ ಅವ್ರ ಮೇಕಪ್ ಆ್ಯಂಡ್ ಡ್ರೆಸ್ ಇಷ್ಟಕ್ಕೂ ಸೇರಿ ಟೋಟಲ್ 37,000 ಆಗಿತ್ತು. ಆ್ಯಂಡ್ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ನನಗಂತೂ ನಿಜವಾಗ್ಲೂ ತುಂಬಾ ಇಷ್ಟ ಆಯಿತು. ಆ್ಯಂಡ್ ಇವ್ರಿಗೆ ಪ್ಲ್ಯಾನಿಂಗ್ ಇರಲಿಲ್ಲ ಪ್ರೀ ವೆಡ್ಡಿಂಗ್ ಶೂಟ್ ಮಾಡಿಸೋದಕ್ಕೆ, ಬಟ್ ಈಗ ಟ್ರೆಂಡ್ ಅಲ್ವಾ ಅದು ಅಂದ್ಬಿಟ್ಟು ಇನ್ನೇನು 2 ಡೇಸ್ ಇದೆ ಮದುವೆಗೆ ಅಂತ ಹೇಳ್ಬಿಟ್ಟು ಅದ್ರ ಹಿಂದಿನ ದಿನ ಹೋಗಿ ವೆಡ್ಡಿಂಗ್ ಶೂಟ್ನ ಮಾಡಿಸಿರೋದು. ಸೊ ಅಪ್ಕಮಿಂಗ್ ವ್ಲಾಗ್ಸಲ್ಲಿ ನಿಮಗೆ ಎಲ್ಲ ಈವೆಂಟ್ಸ್ದು ವಿಡಿಯೋನ ನಾನು, ಅಂದರೆ ಹಳದಿ ಈವೆಂಟ್ಸ್ ಆಗಿರ್ಬೋದು, ಹಳದಿ ಶಾಸ್ತ್ರದ್ದು, ಹಾಗೆಯೇ ಮದುವೆ ದಿನದ್ದು ಎಲ್ಲದು ವಿಡಿಯೋನ ನಾನು ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ಇದೇ ಥರ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಆ್ಯಂಡ್ ತುಂಬ ದಿನ ಆಗಿತ್ತು ನಾನು ವ್ಲಾಗ್ಸ್ನ ಅಪ್ಲೋಡ್ ಮಾಡಿ. ಸೊ ಇವಾಗ 2 ದಿನದಿಂದ ಅಪ್ಲೋಡ್ ಮಾಡೋಣ ಅಂತ ಹೇಳ್ಕೊಂಡು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ ರೆಸ್ಪಾನ್ಸ್ ಸಿಗುತ್ತೆ ಅನ್ನೋದು ಗೊತ್ತಿಲ್ಲ, but try my level best. So ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ಸೊ ಈ ವಿಡಿಯೋ ನಿಮಗೇನಾದ್ರು ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you for watching guys, thank you. So ಇದೇ ವಿಡಿಯೋದಲ್ಲಿ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ ನೆಕ್ಸ್ಟ್ ವಿಡಿಯೋನು ಕೂಡ. ಆ್ಯಂಡ್ ಇದು ಬಂದುಬಿಟ್ಟು ಪ್ರೀ ವೆಡ್ಡಿಂಗ್ ಶೂಟ್. ಒಂದೇ ವಿಡಿಯೋದಲ್ಲಿ ನಾನು ಪ್ರೀ ವೆಡ್ಡಿಂಗ್ ಫೋಟೋಶೂಟ್ ಹಾಗೆ ಅರಿಶಿನ ಶಾಸ್ತ್ರ ಮತ್ತು ಮದುವೆ ದಿನದ ವ್ಲಾಗ್ನ ಕೂಡ ಇದೇ ವ್ಲಾಗಲ್ಲಿ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. Because ನಾನು ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ, ನನಗೆ ಪೂರ್ತಿಯಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ ಬ್ಯುಸಿ ಇದ್ದಿದ್ದರಿಂದ ಪುಟ್ಟ ಪುಟ್ಟ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ, ಅದನ್ನೇ ನಾನು ಈ ವಿಡಿಯೋದಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಇದೆಲ್ಲ ಮುಗಿಸ್ಕೊಂಡು ನಾವು ಹಳದಿ ಶಾಸ್ತ್ರದ ದಿನ ನಮ್ಮೂರಿಗೆ ಹೋದ್ವಿ. ಅಂದರೆ ನನ್ನ ಹಸ್ಬೆಂಡ್ ಸ್ವಂತ ಊರಿದು. ಸೊ ಅವ್ರ ಸ್ವಂತ ದೊಡ್ಡಪ್ಪನ ಮಗ, ಅಣ್ಣ ಆಗಬೇಕು, ಅವ್ರದ್ದು ಮದುವೆ. ಸೊ ಅರಿಶಿನ ಶಾಸ್ತ್ರಕ್ಕೆ ಇಲ್ಲಿ ಎಲ್ಲ ರೆಡಿ ಮಾಡಿಕೊಂಡು ಆಲ್ರೆಡಿ ನಾವು ಹೋಗೋ ಅಷ್ಟರಲ್ಲಿ ಕೂರಿಸಿ ಶಾಸ್ತ್ರ ಎಲ್ಲ ಮುಗಿಸಿದ್ರು. ಸೊ ಈ ಥರ ತಟ್ಟೆ ಸಾಮಾನೆಲ್ಲ ಒಂದು 5 ಅಥವಾ 9 ಇಲ್ಲ 11 ತಟ್ಟೆ ಸಾಮಾನನ್ನ ತುಂಬಿ ತುಂಬಿ ಮದುವೆ ಹುಡುಗನ್ನ ಕೂರಿಸಿ ಶಾಸ್ತ್ರ ಎಲ್ಲ ಮಾಡ್ತಾರೆ. ಸೊ ಇದನ್ನು ನಾವು ಹೋಗೋಷ್ಟರಲ್ಲಿ ಎಲ್ಲ ಮುಗಿಸಿದ್ರು. ಸೊ ನಾವು ಹೋಗಿ ಸ್ವಲ್ಪ ಚಿಕ್ಕ ಪುಟ್ಟ ಕೆಲಸಗಳೇನಿತ್ತು ಅದನ್ನು ಮುಗಿಸ್ಕೊಂಡು ಇಲ್ಲಿ ಹಳದಿ ಶಾಸ್ತ್ರಕ್ಕೆ ಎಲ್ಲ ಥರ ಅರೇಂಜ್ಮೆಂಟ್ನ ಮಾಡ್ಕೊಂಡಿದ್ದಾರೆ ಆ್ಯಂಡ್ ಡೆಕೋರೇಷನ್ ಮಾಡಿಸಿದ್ದಾರೆ. ಸೊ ಪ್ಲ್ಯಾನಿಂಗ್ ಇರಲಿಲ್ಲ, ಸಡನ್ಲಿ ಪ್ಲ್ಯಾನಿಂಗ್ ಮಾಡಿಕೊಂಡು ಎಲ್ಲನೂ ರೆಡಿ ಮಾಡಿಸಿದ್ದಾರೆ. ಡೆಕೋರೇಷನ್ ಬಂದುಬಿಟ್ಟು ನನ್ನ ಹಸ್ಬೆಂಡ್ ದೊಡ್ಡಪ್ಪನ ಮಗನೇ ಡೆಕೋರೇಷನ್ ಮಾಡೋದ್ರಿಂದ ಅವರನ್ನೇ ಕರೆಸಿ ಸಿಂಪಲ್ಲಾಗಿ ಡೆಕೋರೇಷನ್ನ ಮಾಡಿಸಿದ್ರು. ತುಂಬ ಚೆನ್ನಾಗಿತ್ತು. ಆ್ಯಂಡ್ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇದು ಈಗ ರೀಸೆಂಟಾಗಿ ನಮ್ಮ ದೊಡ್ಡ ಮಾವ ಅವರು ಕಟ್ಟಿರೋವಂಥ ಮನೆ ಇದು. ದೇವ್ರ ಮನೆ ಈ ಥರ ಇದೆ. ನನಗಂತೂ ತುಂಬಾ ಇಷ್ಟ ಆಯಿತು ಮನೆ, ತುಂಬ ಚೆನ್ನಾಗಿ ಕಟ್ಟಿದ್ದಾರೆ, ತುಂಬ ಚೆನ್ನಾಗಿ ಪ್ಲ್ಯಾನಿಂಗ್ ಇದೆ. ಸೊ ಪೂರ್ತಿಯಾಗಿ ನನಗೆ ಹೋಮ್ ಟೂರ್ನ ಮಾಡೋಕ್ಕಾಗಲಿಲ್ಲ, ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ. ಮದುವೆ ಮನೆ ಅಂದಮೇಲೆ ಪಾತ್ರೆಗಳು ಅದು ಇದು ಅಂತ ಅಲ್ಲಿ ಇಲ್ಲಿ ಇಟ್ಕೊಂಡಿರ್ತಾರೆ. ಆವಾಗ ನಾವು ಕ್ಲೀನ್ ಮಾಡಿಕೊಂಡು ಇದನ್ನು ಇಲ್ಲೇ ಇಡಬೇಕು ಅಲ್ಲೇ ಇಡಬೇಕು ಅನ್ನೋಕ್ಕಾಗಲ್ಲ. ಸೊ ಗಜಿಬಿಜಿ ಇರ್ತದೆ. ಸೊ ಸ್ವಲ್ಪ ಅಲ್ಲಿ ಇಲ್ಲಿ ಆ ಕಡೆ ಈ ಕಡೆ ಇಟ್ಕೊಂಡಿದ್ದಾರೆ, ಮದುವೆ ಮನೆ ಅಂದಮೇಲೆ ಕಾಮನ್ ಅಲ್ವಾ. ಸೊ ಅದಾದಮೇಲೆ ಇಲ್ಲಿ ಅರೇಂಜ್ಮೆಂಟ್ ಎಲ್ಲ ಆಗಿದೆ ಹಳದಿ ಶಾಸ್ತ್ರಕ್ಕೆ. ಸೊ ಸುಮಾರು ಜನ ಬಂದಿದ್ದರು, ಅಂದರೆ ಹತ್ರದ ಹತ್ರದವರು ರಿಲೇಟಿವ್ಸ್ಗಳಿಗೆ ಮಾತ್ರ ಇನ್ವೈಟ್ ಮಾಡಿದರು, ಹಾಗೆ ಊರಿನ ಅಕ್ಕಪಕ್ಕದ ಮನೆಯವ್ರಿಗೆ ಹೇಳಿದರು. ಸೊ ಇಲ್ಲಿ ಎಲ್ಲ ರೆಡಿ ಮಾಡಿಕೊಂಡು ಫೋಟೋಸ್ ಎಲ್ಲ ಸ್ವಲ್ಪ ತೆಗ್ಸಿದ್ವಿ. ಅಂದರೆ ಫೋಟೋಗ್ರಾಫರ್ ಬಂದಿದ್ದರಿಂದ ಸ್ವಲ್ಪ ನಾವು ಗೂಗಲಲ್ಲಿ ಸರ್ಚ್ ಮಾಡಿ ಯಾವ ಥರ ಫೋಟೋಸ್ನ ತೆಗಿಬೋದು ಅಂತ ನೋಡಿ ಸ್ವಲ್ಪ ಅದೇ ಥರ ಫೋಟೋಸ್ನೆಲ್ಲ ತೆಗ್ಸಿದ್ವಿ ನಾವು ನಮ್ಮ ಭಾವನ ಕೈಲಿ. ಸೊ ನಮ್ಮ ಭಾವನಿಗೆ ಅದೇ ಥರ ಸ್ಟೈಲಲ್ಲಿ ಕುಂತ್ಕೋಬೇಕು ಕುಂತ್ಕೋಬೇಕು ಅಂತ ಹೇಳಿ ಫೋಟೋಸ್ನ ತೆಗ್ಸಿದ್ದೀವಿ. ಶರ್ಟ್ ತೆಗಿಬೋದು ತಾನೆ? ಶರ್ಟ್ ತೆಗಿಬೋದಲ್ವಾ? ಹಾಂ, ಹೋಲಿ ಬಿಡಿ. ಬಿಚ್ಚಾಕ್ಬೇಕು. ಅಲ್ಲಿ ಅವರು ರವಿ ರವಿ ಅಂತಿದ್ರಲ್ಲ.
ಸೊ ಅದಾದಮೇಲೆ ಹಳದಿ ಶಾಸ್ತ್ರ ಎಲ್ಲ ಮುಗಿದ ಮೇಲೆ ವಾಪಸ್ ಮನೆಗೆ ಬಂದು, ಶುಕ್ರವಾರ ಹಳದಿ ಶಾಸ್ತ್ರ ಆಗಿದ್ದು, ಶನಿವಾರ ಚಪ್ರದ ಶಾಸ್ತ್ರ, ಹಾಗೆಯೇ ಭಾನುವಾರ ಮದುವೆ ಇದ್ದಿದ್ದು. ಸೊ ಇದು ಶನಿವಾರದ್ದು ವಿಡಿಯೋ. ಶನಿವಾರ ಎಲ್ಲ ಮನೇಲೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಹುಡುಗನ್ನ ಕರ್ಕೊಂಡು ನಾವು ಒಂದು 5, 5:30ಗೆ ನಂಜನಗೂಡಿಗೆ ರೀಚ್ ಆದ್ವಿ. ಸೊ ನಂಜನಗೂಡು ಹತ್ರನೇ ಮದುವೆ ಇದ್ದಿದ್ದರಿಂದ ಸೊ ಹುಡುಗಿ ಮನೆಗೆ ಹತ್ರ ಆಗುತ್ತೆ, ಅವರು ಚೌಟ್ರಿ ಸೊ ಎಲ್ಲರೂ ಫ್ಯಾಮಿಲಿ ಎಲ್ಲ ಹೋಗಿ ಎಲ್ಲ ಕಾರಲ್ಲಿ ಸೊ ಹುಡುಗನ ಮನೆ ಸಾಂಗ್ ಸಂಜೆ ದಾರಿ ಸೊ ನಿಮಗೆ ಪೂರ್ತಿಯಾಗಿ ಕಂಪ್ಲೀಟಾಗಿ ವಿಡಿಯೋ ಶೇರ್ ಮಾಡಿ. ಸೊ ಚೌಟ್ರಿ ಎಲ್ಲ ತುಂಬ ಚೆನ್ನಾಗಿತ್ತು. ಹಾಗೆ ಬೆಲೂನ್ಗಳು ಸಾಕಿದ್ರು, ನೀಟಾಗಿ ಖುಷಿ ಆಯಿತು, ನನಗೆ ತುಂಬಾ ಇಷ್ಟ ಆಯಿತು. ಚೆನ್ನಾಗಿದೆ. ಇದ್ದಾರೆ.
ಹಾ, ಬಾ ಬಾ, ಈ ಕಡೆ ಬಾ. ಅಕ್ಕ, ಕೈ ಅಡ್ಡ ಹಾಕ್ಬೇಡಿ, ಮುಂಚೆನೇ ಹೇಳಿದ್ದೀನಿ, ಮೇಲ್ಗಡೆಯಿಂದ ಹಾಕಿ, ಹಿಂಗ್ ಹಾಕ್ಬೇಡಿ, ಮಕ ಕಾಣಲ್ಲ. ಹಾ, ಹಂಗ ಹಾಕ್ಬಿಡಿ. ಮೇಡಮ್, ಲೈಟ್ ಇದೆಯಾ? ಬೀಳ್ತಿಲ್ಲ. ಸ್ವಲ್ಪ ಹಿಂದೆ ಬನ್ನಿ. ನಿಂಗೆ ಸ್ಪೆಷಲ್ ಆಗಿ ಹೇಳ್ಬೇಕಾ ಸೈಡ್ ಮೇಲೆ? ಸರಿ, ಆ ಟೈಮ್ ಬರ್ತಿರ್ಕಲ್ಲ.
ಅಲ್ಲಿ ನಿಮ್ಮ ಅತ್ತೆ ಕೈಲಿ ಕೊಟ್ಟಿನಿ.
ಮುಗಿಸ್ಕೊಂಡು
ಹಾಕಮ್ಮನ.
ಸೊ
ಅಲ್ಲೆಲ್ಲಾರು ಇಡತ್ತಾನೆ.
ಫ್ರೆಂಡು ಕೂಡ ಬಂದಿದ್ಲು. ಸೊ ಅವಳದು ವೀಡಿಯೋಸ್ನ ಕ್ಯಾಪ್ಚರ್ ಮಾಡೋಕ್ಕೆ ಆಗಲಿಲ್ಲ, ಬರೀ ಫೋಟೋಸ್ ಅಷ್ಟೇ ಇದ್ದಿದ್ದು. ಆ್ಯಂಡ್ ನಾನು ಬಂದುಬಿಟ್ಟು ಮದುವೆಗೆ ಈ ಥರ ರೆಡಿಯಾಗಿದೆ, ಹೇಗಿದೆ, ನನ್ನ ಸೀರೆಯಲ್ಲಿ ಯಾವ ಥರ ಕಾಣಿಸ್ತಾ ಇದ್ದೀನಿ ಅಂತ ನನಗೆ ತಿಳಿಸಿ. ಒಂದು ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ದೆ ನಾನು, ಈ ಥರನೇ ರೆಡಿ ಆಗಬೇಕು, ಈ ಥರನೇ ಹೇರ್ ಸ್ಟೈಲ್ ಮಾಡ್ಕೋಬೇಕು ಅಂತ. ಸೊ ನನ್ನ ಡ್ರೀಮ್ ಕಂಪ್ಲೀಟ್ ಆಯಿತು ಅಂತಲೇ ಹೇಳ್ಬೋದು. ಸೊ ನಂದು ಸೀರೆ ಹೇಗಿದೆ, ಹಾಗೆ ನನ್ನ ಸೀರೆಯಲ್ಲಿ ಯಾವ ಥರ ಕಾಣಿಸ್ತಾ ಇದ್ದೀನಿ ಅಂತ ನನಗೆ ಕಮೆಂಟ್ ಮಾಡಿ. ಇದು ಬಂದುಬಿಟ್ಟು ಮದುಮಗಳನ್ನು ನಮ್ಮ ಮನೆಗೆ welcome ಮಾಡ್ತಾ ಇರೋದು. ತುಂಬ ಸಿಂಪಲ್ಲಾಗಿ ಡೆಕೋರೇಷನ್.